ಹಾಯ್ ಫ್ರೆಂಡ್ಸ್,
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ,
ಏಯ್ ಸೆಕೆ ನೋಡೋ ಶಶಿ, ಹೋಗ್ ಶಶಿ, ನಂಗೆ ಇದಕ್ಕೆ ಆಗಲ್ಲ ಶಶಿ.
ಇಲ್ಲಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಇದನ್ನೇ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದೆ, ಬೋರ್ ಆಗಿಬಿಟ್ಟಿದೆ ನನಗೆ.
ಹ್ಞೂ,
ಏನು ಗೊತ್ತಾ, ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಯಾಕಡೆ ಹಿಂಗ
ಟೈಮ್ ಬಂದ್ಬಿಟ್ಟು ಆಲ್ರೆಡಿ 6:10 ಆಗ್ತಾಯಿದೆ.
ಹೇಳಿ.
ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅಮ್ಮಿ ಗಾಡಿ ತೆಗಿಯಕ್ಕೆ ಹೋಗ್ತೀನಿ.
ಕುರುಬ್ರಳ್ಳಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಚಿಕ್ಕಮ್ಮ ದೊಡ್ಡಮ್ಮ ದೇವ್ರನ್ನ ಕೂರಿಸಿದ್ದಾರೆ. ಸೊ jaatre ಥರ ಮಾಡ್ತಾರೆ. ನನ್ನ ಮಗ ನಾಳೆ ದೇವ್ರನ್ನೆಲ್ಲ ಅಲ್ಲಿ ಎತ್ತುತ್ತಾರಲ್ವಾ, ಇನ್ನು ಬಿಡ್ತಾನ ಅವನು, ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಹಿಂಸೆ. ನಾನು ಹಂಗೂ ಅಂದೆ, ನಾಳೆನೇ ಒಟ್ಟಿಗೆ ಹೋಗೋಣ ಕಣೋ, ಹೆಂಗೂ ದೇವರೆಲ್ಲ ಎತ್ತುತ್ತಾರೆ, ನೋಡ್ಕೊಂಡು ಬರ್ಬೋದು ಅಂತ ಹೇಳಿದ್ರೆ, ಇಲ್ಲ ಇವತ್ತೇ ಹೋಗಿ ಬರ್ತೀನಿ, ಅಲ್ಲಿ ಅಪ್ಪು ಬೇರೆ ಹೋಗಿದ್ದಾನೆ, ಸೊ ಹಂಗಾಗಿ ಅಪ್ಪು ಜೊತೆ ಇರ್ತೀನಿ ಇರ್ತೀನಿ ಅಂತೇಳಿ ಹೊರಟಿದ್ದಾನೆ. ನಾವು ಹೆಂಗೂ ಹೊರಟಿದ್ದಾನಲ್ವ, ನಾನು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಬೆಳಗ್ಗೆಯಿಂದ vlog ಮಾಡೋಕ್ಕಾಗಿಲ್ಲ. ರೀಸನ್ ಬಂದ್ಬಿಟ್ಟು ಕುಚ್ಚು ಕಂಪ್ಲೀಟ್ ಮಾಡ್ತಾಯಿದ್ದೆ, ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ಒಂದು ಥ್ರೆಡ್ ವರ್ಕ್ ಕಂಪ್ಲೀಟ್ ಮಾಡಿದ್ದೀನಿ, ಇನ್ನೊಂದು ಅದು ಬೀಡ್ಸ್ ಏನಿದೆ ಅಲ್ವಾ, ಅದು ಗೋಲ್ಡ್ ಚೈನ್ ಖಾಲಿಯಾಗಿದೆ ಅಂತ ಹೇಳ್ಬಿಟ್ಟು ನಾನು ಸ್ಟಾಪ್ ಮಾಡಿದ್ದೆ ವರ್ಕು. ಇನ್ನೊಂದು 10-15 ಇದಿತ್ತು, ಕುಚ್ಚಿತ್ತು ಕಂಪ್ಲೀಟ್ ಮಾಡೋದು. ಇವತ್ತು ಅದನ್ನು ಕೂಡ ಫಿನಿಶ್ ಮಾಡಿದೆ. ಎತ್ಕೊಂಡು ಹೋಗೋಣ ಅಂದ್ಕೊಂಡೆ, ಬಟ್ ಇನ್ನೂ ಡ್ರೈ ಇದೆ, ಅಲ್ಲ ಡ್ರೈ ಅಲ್ಲ ಸಾರಿ ವೆಟ್ ಇದೆ, ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು ಹಾಗೆ ಹಾಕಿದ್ದೀನಿ. ಬಂದಮೇಲೆ ತೋರಿಸ್ತೀನಿ, ಅಥವಾ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಹಿಂಗೆ ಬಂದಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಅದರದ್ದು vlog ಕೂಡ ಅಂದರೆ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ ನಾನು, ಅದನ್ನು ಶೇರ್ ಮಾಡ್ತೀನಿ. ಒಬ್ಬರು ಕಮೆಂಟ್ ಹಾಕಿದ್ರಿ ನನಗೆ, ಅದು ಹೆಂಗೆ ಮಾಡೋದು ಅಂತ ವೀಡಿಯೋ ಹಾಕಿ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ಸೊ ಹಂಗಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ, ಹಿಂಗೆ ಮಾಡಿದ್ದೀನಿ ಅಂತ, ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಆಯಿತಾ. ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಬನ್ನಿ ಇವಾಗ ಕುರುಬರಳ್ಳಿಗೆ ಹೋಗೋಣ. ಹಿಂಗೆ ಕೂರಿಸಿದ್ದಾರೆ ದೇವ್ರನ್ನ, ಯಾವ ರೀತಿ ಅಲಂಕಾರ ಮಾಡಿದ್ದಾರೆ, ಮತ್ತು ಏನೇನೆಲ್ಲ ಸ್ಟಾಲ್ ಹಾಕಿದ್ದಾರೆ. ಈಗ jaatre ಅಂದಮೇಲೆ ಸ್ಟಾಲ್ ಇದ್ದೇ ಇರುತ್ತಲ್ಲ, ಸೊ ಅದನ್ನೆಲ್ಲ ನೋಡ್ಕೊಂಡು ಬರೋಣ. ನನ್ನ ಮಗನಲ್ಲಿ ಬಿಟ್ಬಿಟ್ಟು ಬಂದು ಮತ್ತೆ ನಾಳೆ ಹೋಗಿ ಕರ್ಕೊಂಬರ್ಬೇಕು, ದೇವರ ಮೆರವಣಿಗೆ ಎಲ್ಲ ಇರುತ್ತಲ್ವ. ಸೊ ಹಾಗಾಗಿ ಇವಾಗ ಹೊರಟಿದ್ದೀನಿ.
ಈ ವರ್ಕನ್ನೇ ಮಾಡಿಕೊಂಡು ನಾನು ವೀಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಫೈನಲಿ ಥ್ರೆಡ್ ವರ್ಕ್ ಏನಿದೆ ಅದು ಕಂಪ್ಲೀಟ್ ಆಗಿದೆ. ಸೊ ಅದಕ್ಕೆ ಕುಚ್ಚು ಕಟ್ಟಿ ಇನ್ನು ಲೇಸ್ ಎಲ್ಲ ಸ್ಟಿಕ್ ಮಾಡಬೇಕು. ಸೊ ಇದು ಕೂಡ ಅಷ್ಟೇ, ನಾನು ಏನು ಬ್ಯಾಲೆನ್ಸ್ ಉಳಿಸಿದ್ನಲ್ವ, ಸ್ಟೋನ್ ಅಲ್ಲ ಸಾರಿ ಬೀಡ್ ಲೇಸ್ ಖಾಲಿ ಆಗಿಬಿಟ್ಟಿತ್ತು ಅಂಥೇಳಿ ನಾನು ಬ್ಯಾಲೆನ್ಸ್ ಉಳಿಸಿದೆ. ಸೊ ಅದು ಕೂಡ ಫಿನಿಷ್ ಮಾಡಿದೆ. ಆಮೇಲೆ ಅಲ್ಲಿಂದ ಕುರುಬ್ರಳ್ಳಿಗೆ ಹೋದ್ವಾ. ಸೊ ಅಲ್ಲಿ ರಾಜ್ಕುಮಾರ್ ಸ್ಟ್ಯಾಚು ಹತ್ರನೇ ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗಿತ್ತು. ಸೊ ಅಲ್ಲಿಂದನೇ ಫುಲ್ಲು ಟ್ರಾಫಿಕ್ ಜಾಮ್ ಅಂದರೆ ಟ್ರಾಫಿಕ್ ಜಾಮು. ಸರಿ ಅಂದ್ಬಿಟ್ಟು ನನಗೆ ಆ ಟ್ರಾಫಿಕ್ ಜಾಮಲ್ಲಿ ಎಷ್ಟು ಒಂಥರ ಅನ್ಕಂಫರ್ಟಬಲ್ ಅನ್ನಿಸ್ತಾಯಿತ್ತು ಅಂತಂದರೆ, ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ಬಿಡೋಣ ಅಟ್ಲೀಸ್ಟ್ ಅಂತೇಳ್ಬಿಟ್ಟು ನಾನು ನಡ್ಕೊಂಡು ಆಲ್ಮೋಸ್ಟ್ ಮುಕ್ಕಾಲು ದಾರಿಗೆ ಹೋಗ್ಬಿಟ್ಟಿದ್ದೆ. ಆಮೇಲೆ ಹಸ್ಬೆಂಡ್ ಹಿಂದೆಯಿಂದನೇ ಬಂದರು. ಮುಂದೆಯಿಂದ ಅಂದರೆ ಏನು ಈ ಒಳಗಡೆ ಇದೆಯಲ್ಲ ಅಲ್ಲೆಲ್ಲ ಏನು ಅಷ್ಟು ರಶ್ ಇರಲಿಲ್ಲ, ಬಟ್ ಹಿಂದೆಗಡೆಯಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಎಲ್ಲ ಆಟ ಆಡೋದೆಲ್ಲ ಹಾಕಿದರು. ನನ್ನ ಮಗ ಹೋಗಿದ ತಕ್ಷಣ ಅವ್ನಿಗೇನಂದರೆ ಫಸ್ಟು ಹೋಗಲಿ ಅಪ್ಪು ನೋಡಬೇಕು ಅಂತ. ನಾನು ಹಂಗೂ ಇಲ್ಲಿಂದನೇ ದೇವ್ರು ನೋಡ್ಕೊಂಡು jaatre ಎಲ್ಲ ನೋಡ್ಕೊಂಡು ಆಮೇಲೆ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ ಅವನು. ಇಲ್ಲ ಇಲ್ಲ ಫಸ್ಟು ಮನೆಗೆ ಹೋಗ್ಬಿಡೋಣ ಮನೆಗೆ ಹೋಗ್ಬಿಡೋಣ ಹಂಗೆ ಹೇಳ್ತಾ ಇದ್ದ. ಸೊ ಹಂಗಾಗಿ ಆಯಿತು, ಅವನ್ನ ಫಸ್ಟ್ ಮನೆಗೆ ಬಿಟ್ಬಿಟ್ಟು ಆಮೇಲೆ ನಾನು ಹಸ್ಬೆಂಡ್ ಇಬ್ಬರು ಜಾತ್ರೆಗೆ ಬರೋಣ ಅಂತ. ಸೊ ಅಲಂಕಾರ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ಸೊ ಈ ಜಾಯಿಂಟ್ ವೀಲ್ ಏನಿದೆ ಅದು ನನ್ನ ಮಗ ಆಡಬೇಕು ಆಡಬೇಕಂತ ಇದ್ದ. ನನಗಂತೂ ಮೊದಲೇ ಹೇಳ್ದಾಗ ಭಯ. ನಾನು ಅಂದರೆ ಚಿಕ್ಕ ಹುಡುಗಿ ಇದ್ದಾಗ ಆಡಿದ್ದೆ, ಆಲ್ಮೋಸ್ಟ್ ಒಂದು 5th standard ಅಂತ ಅಂದ್ಕೊಳ್ತೀನಿ. ಸೊ ಆವಾಗ ಕಬ್ಬನ್ ಪಾರ್ಕಿಗೆ ಸ್ಕೂಲಿಂದ ಟ್ರಿಪ್ಪಿಗೆ ಕರ್ಕೊಂಡೋಗಿದ್ರು. ಸೊ ಆ ಟೈಮಲ್ಲಿ ಆಡಿದ್ದೆ. ಇವಾಗಂತೂ ಎಲ್ಲೋದ್ರೂ trending ಈ ಥರ ಒಂದು ಏನು ಹೇಳ್ತಾರೆ ವೈಟ್ ಸಿಮೆಂಟಲ್ಲಿ ಮಾಡಿರೋ ಅಂಥದ್ದು ಚಿತ್ರಗಳು. ಅದಂತೂ ಎಲ್ಲ ಎತ್ಕೊಂಡು ಎತ್ಕೊಂಡು ಹೋಗ್ತಾಯಿದ್ರು. ಬಟ್ ಅದರಲ್ಲಿ ನನಗೂ ಕೂಡ 2 ಎಲಿಫೆಂಟ್ ತೊಗೋಬೇಕಂತೇಳಿ ಆಸೆ ಇತ್ತು. ಬಟ್ ನಾವು ಹೋಗೋ ಅಷ್ಟರಲ್ಲಿ ಇರಲಿಲ್ಲ, ಅಂದರೆ ಇತ್ತು, ಆದರೆ ಅದು ಸ್ವಲ್ಪ ಅದು ಡ್ಯಾಮೇಜ್ ಥರ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಏನೂ ತೊಗೊಳ್ಳಿಲ್ಲ ನಾನು ಅದನ್ನು. ಫಸ್ಟಿಗೆ ನನ್ನ ಮಗನ್ನ ಫಸ್ಟ್ ಹೋಗಿ ಮನೆ ಹತ್ರ ಬಿಟ್ಬಿಟ್ಟು ಆಮೇಲೆ ಅಲ್ಲಿಂದ ನಾನು ಹಸ್ಬೆಂಡ್ ಇಬ್ಬರು ಕೂಡ ಬಂದ್ವಿ, ಏನಾದರೂ ನೋಡ್ಕೊಂಡು ಬರೋಣ ಅಂಥೇಳ್ಬಿಟ್ಟು. ಅಲ್ಲಂತೂ ಫುಲ್ಲು ಪಿಂಗಾಣಿದೆ, ರಾಜ್ಯಭಾರ ನಡೀತಾ ಇತ್ತು. ಸೊ ಎಲ್ಲಿ ನೋಡಿದ್ರು ಈ ಥರ ಈಗ ಉಪ್ಪಿನ ಜರಡಿ ಇರ್ಬೋದು, ಇದಿರ್ಬೋದು, ಅದಿರ್ಬೋದು. ಬಟ್ ಈ ಸಲ ಏನಪ್ಪ ಅಂತ ಹೇಳಿದ್ರೆ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ನೋಡಬೇಕು ಅಂದರೆ. ಆ್ಯಕ್ಚುಲಿ ನೋಡ್ಬೋದು ಇವಾಗ ಇದೇ ಹೋಗುವಾಗ 2 ಆನೆ ಅಲ್ಲಿತ್ತು. ನಾನು ಹೇಳಿದೆ ಆವಾಗಲೇ ತೊಗೊಳ್ಳೋಣ ರೀ ಅಂತ ಹೇಳಿದೆ. ಅವ್ರು ಅಂದರೆ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಆಮೇಲೆ ತೊಗೊಳ್ಳೋಣ ಅಂಥೇಳಿ ರಿಟರ್ನ್ ಬಂದ್ವಿ. ಅಷ್ಟರಲ್ಲಿ ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಬೇಜಾರಾಯಿತು ನನಗೆ, ತೊಗೋಬೇಕಾಗಿತ್ತು, ಸೊ ತೊಗೊಂಡು ಹೋಗ್ಬಿಟ್ರಲ್ಲ ಅಂತ. ಬಟ್ ಗೋಲ್ಡ್ ಇರಲಿಲ್ಲ, ಕಾಪರಲ್ಲಿ ಇತ್ತು. ಕಾಪರಲ್ಲಿ ಇದ್ದಿದ್ದು ಒಂದು ಚೆನ್ನಾಗಿತ್ತು, ಇನ್ನೂ ಒಂದು ಒಂಥರ ಡ್ಯಾಮೇಜ್ ಆದಂಗೆ ಆಗ್ಬಿಟ್ಟಿತ್ತು. ಸೊ ತೊಗೊಳೋದು ತೊಗೋತೀವಿ, ಯಾಕೆ ಡ್ಯಾಮೇಜ್ ಆಗಿರೋದು ತೊಗೋಬೇಕಂತ. ಸೊ ನನ್ನ ಹಸ್ಬೆಂಡ್ ಅಂತೂ ಅದೇನು ಫುಲ್ ತಿನ್ನೋ ಮೂಡಲ್ಲಿದ್ರು ಅವತ್ತು. ಎಲ್ಲೋದ್ರೂ ಚುರುಮುರಿ ಅಂತೆ, ಆ ಹಾಲು ಇದಂತೆ ಅದೆಲ್ಲ. ನನಗೆ ಇದೊಂದು ಸ್ಟಾಲಲ್ಲಿ ಇಯರಿಂಗ್ಸ್ ಇರ್ಬೋದು ಮತ್ತು ಬ್ಯಾಂಗಲ್ಸ್ ಇರ್ಬೋದು ತುಂಬ ಇಷ್ಟ ಆಯಿತು. ಅಲ್ಲಷ್ಟು ಸ್ಟಾಲ್ ಏನು ಹಾಕಿದ್ರು ಅಷ್ಟು ಸ್ಟಾಲಲ್ಲಿ ಇದೊಂದು ಸ್ಟಾಲು ಇಷ್ಟ ಆಯಿತು. ಇದು ಬಂದ್ಬಿಟ್ಟು ದೇವಸ್ಥಾನ ಅಂದರೆ ದೇವ್ರು ಕೂರಿಸಿದ್ರಲ್ಲ ಅದ್ರ ಪಕ್ಕದಲ್ಲೇ ಇದ್ದಿದ್ದಂಥದ್ದು ಒಂದು ಬೇಕ್ರಿ ಆಪೋಸಿಟೇ ಇತ್ತು. ಸೊ ಸ್ಲಿಪ್ಪರ್ ಅಂತೂ ಅಂದರೆ ಈಗ ರಾಜಸ್ಥಾನಿ ಸೈಡೆಲ್ಲ ಇದೆ ನೋಡಿ, ಒಂಥರ ಈ ರಾಜರದ್ದು ಇದ್ರ ಥರದ್ದೆಲ್ಲ ಇರುತ್ತಲ್ಲ ಶೂ, ಆ ಥರದ್ದೆಲ್ಲ ಇತ್ತು. ಬಟ್ ನನ್ನ ಸೈಜ್ ಏನಿದೆ ಅದಂತೂ ಖಂಡಿತ ನನಗೆ ಸಿಗೋದಿಲ್ಲ. ಸೊ ಹಂಗಾಗಿ ಬೇಡ ಅಂದ್ಕೊಂಡು ನಾವು ಇಷ್ಟು ಸ್ಟಾಲನ್ನ ನೋಡಿಕೊಂಡು ದೇವ್ರ ಹತ್ರ ಹೋದ್ವಿ. ಸೊ ಅಲ್ಲಿ ಪೂಜೆ ನಡೀತಾ ಇತ್ತು ಆವಾಗ, ಸಂಜೆ ಈವ್ನಿಂಗ್ ಪೂಜೆ ನಡೀತಾ ಇತ್ತು. ಸೊ ದೇವರು ಯಾವುದಪ್ಪ ಅಂತ ಹೇಳಿದ್ರೆ ಜಲದಿಗೆರೆ ಅಮ್ಮ, ಅಂದರೆ ಜಲದಿಗೆರೆಯಲ್ಲಿ ಇರುವಂಥ ಚಿಕ್ಕಮ್ಮ ದೊಡ್ಡಮ್ಮ ದೇವರದು. ಸೊ ಒಂದು ಕಾಲದಲ್ಲಿ ನಮ್ಮಮ್ಮ ಇದು ಅಂದರೆ ನಮ್ಮ ಅಪ್ಪ ಆ ಕಡೆ ದೇವರು, ಮನೆ ದೇವರು ಆ ಥರ ಹೇಳ್ತಾಯಿದ್ರು. ಮದುವೆಗೆ ಮುಂಚೆನೂ ಸಹಿತ ನಾನು ಹೋಗ್ತಾಯಿದ್ದೆ ಅಲ್ಲಿ.
ಅಲ್ಲಿ ಅದೇ ರೀತಿ ಕೂರಿಸ್ತಾಯಿದ್ರು. ಅಂದರೆ ತುಂಬ ಗ್ರ್ಯಾಂಡಾಗಿ ಏನು ಮಾಡ್ತಾ ಇರಲಿಲ್ಲ, ಸೊ ಮೀಡಿಯಮಾಗಿ ಮಾಡ್ತಾಯಿದ್ರು. ಹೋಗಿ ನೋಡ್ಕೊಂಡು ಬರ್ತಾಯಿದ್ವಿ, ಪೂಜೆ ಎಲ್ಲ ಮಾಡಿಸ್ಕೊಂಡು. ಮದುವೆ ಆದಮೇಲೆ ಅವರು ಗ್ರ್ಯಾಂಡಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನೋಡ್ಬೋದು ಅಲ್ಲಿ ಮಾಡಿದಂಥ ಅಲಂಕಾರ ಒಂಥರ ನಮಗೆ ಕಮರ್ಷಿಯಲ್ ಸ್ಟ್ರೀಟ್ ವೈಬ್ ತೋರಿಸ್ತಾ ಇತ್ತು. ಮತ್ತು ಮೈಸೂರು ದಸರಾ ಫೀಲಿಂಗ್ ಆ ಥರ ಬರ್ತಾಯಿತ್ತು. ಮೇಲುಗಡೆ ಎಲ್ಲ ಸಖತ್ತಾಗಿ ಮಾಡಿದರು. ಆ ಏನೊಂದು ಡೆಕೋರೇಷನ್ ಇತ್ತಲ್ಲ, ಸೊ ಅದಂತೂ ದೇವರಂತೂ ನಿಜಕ್ಕೂ ಎರಡು ಕಣ್ಣು ಸಾಲದು. ಸೊ ನಾವು ಹೋಗಿದ್ದ ಟೈಮಲ್ಲೇ ಅಲ್ಲಿ ಗೋವಿಂದ ಎಲ್ಲ ಮಾಡ್ತಾಯಿದ್ರು. ಸೊ ಚರ್ಪೆಲ್ಲ ಇಟ್ಬಿಟ್ಟು ಪ್ರಸಾದ ಎಲ್ಲ ಇಟ್ಟು ನೈವೇದ್ಯಕ್ಕೆ ಅಲ್ಲಿ ಗೋವಿಂದ ಮಾಡಿಸ್ತಾಯಿದ್ರು. ಸೊ ಅಲ್ಲಿ ಸ್ವಲ್ಪ ಹೊತ್ತು ಲೇಟ್ ಆಯಿತು ನಮಗೆ, ಅಲ್ಲೇ ಒಂದು ಅರ್ಧ ಮುಕ್ಕಾಲು ಗಂಟೆ ನಿಂತ್ಕೊಂಡಿದ್ವಿ. ಅದಾದಮೇಲೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲಿಂದ ಬರ್ತಾ ಹಾಗೆ ಪ್ರಸಾದ ಕೂಡ ಕೊಟ್ಟರು. ದೇವ್ರ ಪ್ರಸಾದ ಏನು ಗೊತ್ತಾ, ನಾವು ಅಂದ್ಕೊಂಡಿಲ್ದಂಗೆ ದೇವ್ರ ಪ್ರಸಾದನ ನಮಗೆ ಸಿಕ್ಬಿಟ್ರೆ ಒಂಥರ ಖುಷಿ ಅನಿಸುತ್ತೆ. ಸೊ ಆ ಥರ ನಮಗೂ ಕೂಡ ಫೀಲ್ ಆಯಿತು. ನನಗೆ ಎಸ್ಪೆಷಲಿ ಚರ್ಪ್ ಅಂದರೆ ತುಂಬಾ ಇಷ್ಟ. ಸೊ ಹಳಸಿನಹಣ್ಣು ಎಲ್ಲ ಥರದ ಹಣ್ಣು ಹಾಕಿ, ಬೆಲ್ಲ ಹಾಕಿ, ತೆಂಗಿನ ತುರಿ ಹಾಕಿ, ಹಳಸಿನಹಣ್ಣು ಮೇಯ್ನಾಗಿ ಹಳಸಿನಹಣ್ಣು ಹಾಕಿ ಮಾಡ್ತಾರಲ್ಲ ಅದು. ಸೊ ಅದನ್ನೆಲ್ಲ ತಿಂದ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ಮತ್ತು ಇನ್ನು ಅದು ಆಲ್ಮೋಸ್ಟ್ ಅಲ್ಲಿ ಏನು ಗೊತ್ತಾ, ಕುರುಬರಳ್ಳಿ ಸುತ್ತ ಒಂದು ಆಲ್ಮೋಸ್ಟ್ ಒಂದು 5-6 ರೋಡು ಸುತ್ತ ಕವರ್ ಮಾಡಿರ್ತಾರೆ ಸ್ಟಾಲ್ನ. ಆ ಒಂದು ಸರ್ಕಲ್ ಎಲ್ಲ ಫುಲ್ಲು. ಮತ್ತು ಅಲ್ಲಿ ಒಂದು ಇದಿತ್ತು, ಏನೋ ಚಿಂಪಾಂಜಿ ಇತ್ತು. ಸೊ ಇದು ನಮ್ಮನೆ ಹತ್ರ ಯಾವುದೋ ಒಂದು ಇದಾಕಿದ್ರು, ಏನು ಹೇಳ್ತಾರೆ, ಅಕ್ವೇರಿಯಮ್ದೇನೋ ಹಾಕಿದರು, ಅಲ್ಲಿ ಅದನ್ನು ಇಟ್ಟಿದ್ದರು. ಬಟ್ ಈ ಸಲ ಫಸ್ಟ್ ಟೈಮು ದೇವ ಇಟ್ಟಿರೋ ಹತ್ರ ಇಟ್ಟಿರೋ ಅಂಥದ್ದು. ಸೊ ಇದಂತೂ ಈ ಮಣಿ ಸರ ಎಲ್ಲೋದ್ರೂ ಇದೇ ಮಣಿ ಸರ ಕಾಣ್ತಾ ಇತ್ತು. 100 ರುಪೀಸ್ ಹೇಳ್ತಾಯಿದ್ರು, ಬಟ್ ಚೆನ್ನಾಗಿತ್ತು. ಇನ್ನೊಂದು ಕಡೆ ಕೇಳಿದೆ 80 ರುಪೀಸ್ ಹೇಳಿದ್ರು. ವಾವ್! ಬಟ್ ಏನಂದರೆ ಒಂದೇ ಕಲರ್ ಇರೋವಂಥದ್ದು, ಕೆಳಗಡೆ ಒಂದು ಪೆಂಡೆಂಟು, ಸಿಂಪಲ್ ಆಗಿರೋವಂಥ ಪೆಂಡೆಂಟು. ಬಟ್ ನಾನು ಇದರಲ್ಲಿ ತೊಗೊಂಬಂದಿದ್ದೆ, ಮಂತ್ರಾಲಯದಿಂದ ತೊಗೊಂಬಂದಿದ್ದೆ. 100 ರುಪೀಸ್ ಸಕ್ಕತ್ತಾಗಿ ಕಾಣಿಸುತ್ತದು, ಕಲರ್ ಕಲರ್ ಇರೋ ಅಂಥದ್ದು ನೋಡ್ಬೋದು. ನನ್ನ ಹಸ್ಬೆಂಡು ಚುರುಮುರಿ ತೊಗೋತಾಯಿದ್ರು. ನಾನು ಇಲ್ಲೇ ಇರ್ತೀನಿ, ನೀವು ತೊಗೊಂಡು ಬನ್ನಿ ಅಂತ ಹೇಳಿದ್ನ. ಅವ್ರು ಚುರುಮುರಿ ತೊಗೊಂಡು ನನ್ನ ಹುಡುಕ್ತಾ ಇದ್ದಾರೆ, ಎಲ್ಲಿದ್ದಾಳೆ ಇವಳು ಅಂತ. ಫುಲ್ಲು ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು ಅಲ್ಲಿ. ಎಲ್ಲರೂ ಏನು ಗೊತ್ತಾ, ಅಲ್ಲೇನು ಅಷ್ಟು ತೊಗೊಳ್ಳೋ ಥರ ಆ ಥರದ್ದೆಲ್ಲ ಏನೂ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡೋ ಥರದ್ದು, ಮತ್ತು ಈ ಥರ ಚಪ್ಪಲಿಗಳಿರ್ಬೋದು, ಪಿಂಗಾಣಿ ಬಟ್ಲುಗಳಿರ್ಬೋದು, ಈ ಥರದ್ದೇ ಇದ್ದಿದ್ದಲ್ಲಿ. ಬಟ್ ಆದರೂ ಕೂಡ ಅವರು ಎಲ್ಲ ನಿಂತ್ಕೊಂಡು ನಿಂತ್ಕೊಂಡು ಪ್ರತಿಯೊಂದು ಸ್ಟಾಲ್ ಹತ್ರ ನಿಂತ್ಕೊಂಡು ಮಾಡ್ತಾಯಿದ್ರು. ನನಗಂತೂ ಏನೋ ಅವತ್ತಿನ ದಿನ ಎಸ್ಪೆಷಲಿ ನನಗೆ shopping ಮಾಡೋ ಮೂಡ್ ಇರಲಿಲ್ಲ. ನಾನು ಬೇಗ ಬೇಗ ಮುಂದೆ ಮುಂದೆ ಮೂವ್ ಆಗ್ತಾಯಿದ್ದೆ. ಬಟ್ ಅವು ನನ್ನ ಹಸ್ಬೆಂಡಿಗೆಲ್ಲ shopping ಮಾಡೋ ಮೂಡಿತ್ತು. ಸೊ ಅವ್ರು ಬಂದ್ಬಿಟ್ಟು ಕಡೆಗೆ ಅವ್ರು ತೊಗೊಂಡಿದ್ದಂಥ ಐಟಮ್ ಬಂದ್ಬಿಟ್ಟು ಚಾಕು. ಸೊ ಇದನ್ನು ಕಟ್ ಕಟ್ ಮಾಡೋಕ್ಕೆ ಬೇಕು ಚಾಕು ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು ಅವರು 50 ರುಪೀಸನ್ನು ಕೊಟ್ಟು ಚಾಕು ತೊಗೊಂಡ್ರು. ಇದೊಂದು ಪಿಂಗಾಣಿ ನನಗೆ ಇಷ್ಟ ಆಯಿತು, ಬಟ್ ನಾನು ತೊಗೊಳ್ಳಿಲ್ಲ. ನೋಡೋಣ ನೆಕ್ಸ್ಟ್ ಇನ್ನೇನಾದ್ರು ಬೇರೆ ಥರ ಡಿಸೈನ್ ಬರುತ್ತಾ ಅಂತ. ಮುಂದೆಗಡೆ ತುಳಸಿ ಗಿಡಕ್ಕೆ ಇಡೋದಕ್ಕೆ ಗಂಧದ ಕಡ್ಡಿ ಸಿಕ್ಸೋದು ಪಿಂಗಾಣಿನಲ್ಲಿತ್ತು, ಚೆನ್ನಾಗಿತ್ತು. ಬ್ಲೌಸಸ್ ಕೂಡ ಇಟ್ಟಿದ್ರು ಅಲ್ಲಿ 350 ರುಪೀಸ್ಗೆ, ಬಟ್ ಅಷ್ಟು ಕ್ವಾಲಿಟಿ ಇರಲಿಲ್ಲ. ಸೊ ಏನೋ ತೊಗೊಳ್ಳೋರು ತೊಗೊಳ್ತಾಯಿದ್ರು, ನಾನು ಸುಮ್ಮನೆ ನೋಡಿಕೊಂಡು ಎಲ್ಲ ಒಂದು ಕಡೆಯಿಂದ ಇದು ಮಾಡ್ಕೊಂಡು ಬಂದ್ವಿ. ಅಲ್ಲಿ ಆಟ ಆಡೋ ಥರ ನೋಡಿದರೆ ಕಾಲಿಡೋಕ್ಕೂ ಜಾಗ ಇಲ್ಲ ಅಲ್ಲಿ ನಮಗೆ. ನಮಗೇನು ಆಟ ಆಡೋದಷ್ಟು ಕ್ರೇಜ್ ಇಲ್ಲ, ನಾನು ಆಟನೂ ಕೂಡ ಆಡೋದಿಲ್ಲ. ಮೊದಲೇ ಹೇಳ್ದಾಗೆ ನಾನು ಚಿಕ್ಕ ಹುಡುಗಿ ಇದ್ದಾಗ, ಅಂದರೆ ಚಿಕ್ಕ ಹುಡುಗಿ ಅಂದರೆ ಒಂದು 4th ಇಲ್ಲ 5th standard ಇರ್ಬೋದು, ಆವಾಗ ಕಬ್ಬನ್ ಪಾರ್ಕಲ್ಲಿ ಆ ಒಂದು ಜಾಯಿಂಟ್ ವೀಲಿಗೆ ಕೂರಿಸಿದ್ರು ನನ್ನ ಸ್ಕೂಲಿಂದ ಟ್ರಿಪ್ಪಿಗೆ ಕರ್ಕೊಂಡು ಹೋದಾಗ. ಬಟ್ ಆವಾಗ ಅಲ್ಲಿ ಹೋಗ್ಬಿಟ್ಟು ಯಪ್ಪ ನಾನು ಕೆಳಗಡೆ ಇಳಿದ್ಬಿಟ್ರೆ ಸಾಕಪ್ಪ ಆ ಥರ ಫೀಲ್ ಆಗಿಬಿಟ್ಟಿತ್ತು ನನಗೆ. ಸೊ ಹಂಗಾಗಿ ಅವತ್ತಿಂದ ನಾನು ಆ ಥರದ್ದು ಯಾವ ಆಟಗಳು ಆಡೋದಿಲ್ಲ, ನನಗೆ ಆಗೋದಿಲ್ಲ, ಒಂಥರ ತಲೆ ಚಕ್ಕರ್ ಬಂದು ವಾಮಿಟಿಂಗ್ ಥರ ಆಗ್ತಾಯಿರುತ್ತೆ. ಸೊ ಹಂಗಾಗಿ ಹೋಗೋದಿಲ್ಲ. ನನ್ನ ಮಗ ಇದ್ದಿದ್ದರೆ ಅಟ್ಲೀಸ್ಟ್ ಅವ್ನು ಆಡ್ತಾಯಿದ್ದ, ಬಟ್ ಅವನು ಬರಲೇ ಇಲ್ಲ ಜಾತ್ರೆಗೆ. ಹೇಳಬೇಕು ಅಂತಂದರೆ ಮನೆಯಲ್ಲೇ ಸೇರಿಕೊಂಡ. ಅಲ್ಲೇ ಹೋಗಿದ್ವಲ್ಲ, ಇಲ್ಲಿ ಮಸಾಲೆ ಪುರಿ ತಿನ್ಬೋಣ ಅಂತ ಇದು ಬಂದುಬಿಟ್ಟು ಆ ಒಂದು ಸ್ಟಾಲ್ ಅಂದರೆ ಅಂಗಡಿ ಏನಿದೆ ಅದು ನನ್ನ ಮದುವೆ ಆದಾಗಿಂದ ಈ ಮನೆಗೆ ಶಿಫ್ಟ್ ಆಗೋವರೆಗೂ ಕೂಡ ನಾವು ತಿಂತಾ ಇದ್ದಿದ್ದೆ ಅಲ್ಲಿ ಮಸಾಲೆ ಪುರಿ. ಸಖತ್ ಟೇಸ್ಟಿಯಾಗಿ ಮಾಡ್ತಾಯಿದ್ರು. ಸೊ ಸುತ್ತಮುತ್ತ ನಮಗೆಲ್ಲೂ ಮಸಾಲೆ ಪುರಿ ಆ ಥರದ ಇಷ್ಟ ಆಗ್ತಾಯಿರಲಿಲ್ಲ. ಬಿಸಿ ಬಿಸಿಯಾಗಿ ಮಸಾಲೆ ಪುರಿ ಅಥವಾ ಪಾನಿಪುರಿ ತಿನ್ನಬೇಕು ಅಂದರೆ ಆ ಒಂದು ಸ್ಟಾಲಿಗೆ ಹೋಗ್ತಾಯಿದ್ವಿ. ಸೊ ಅವರು ಕೂಡ ನಮ್ಮನ್ನು ನೆನ್ಪಿಟ್ಕೊಂಡು ಅಲ್ಲಿ ಹೋಗಿದ ತಕ್ಷಣ ಮಾತಾಡಿಸಿದ್ರು, ಏನು ಸರ್ ಕಾಣ್ತಾನೆ ಇಲ್ಲ ಈ ನಡುವೆ ಅಂತ ಹೇಳ್ಬಿಟ್ಟು. ಇಲ್ಲ ಈ ಥರ ಇವಾಗಿಲ್ಲ, ಇಲ್ಲಿಲ್ಲ, ಬೇರೆ ಕಡೆ ಮನೆ ಶಿಫ್ಟ್ ಮಾಡಿ ಅದೇ ಅಂದ್ಕೊಂಡೆ ನೀವು ಬರ್ತಾಯಿದ್ದಿದ್ದು ನೋಡಿ ಅಂತ. ಬಟ್ ಅವರು ಇಷ್ಟು ವರ್ಷ ಆದರೂ ಅದನ್ನು ನೆನ್ಪಿಟ್ಕೊಂಡು ನಮ್ಮನ್ನು ಮಾತಾಡಿಸ್ತಾರಲ್ಲ, ಅದೊಂಥರ ಗ್ರೇಟು. ಅದಕ್ಕಿಂತ ಇದಾಗಿ ಹೆಚ್ಚಾಗಿ ನಾವು ಟೇಸ್ಟಿಯಾಗಿರುತ್ತೆ ಅಂತ ಅಲ್ಲೇ ತಿಂತಾ ಇದ್ದಂಥದ್ದು. jaatre ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಮನೆಗೆ ಹೋದ್ವಿ. ಮನೆಗೆ ಹೋಗುವಾಗ ಹಾಗೆ ಕಡಲೆಪುರಿ, ಖಾರ, ಮೈಸೂರು ಪಾಕೆಲ್ಲ ತೊಗೊಂಡು ಹೋಗಿದ್ವಿ. ಅಲ್ಲಿ ಮನೇಲಿ ಕೂಡ ಗೀತಕ್ಕ, ಪ್ರಿಯಾಂಕಾ ಮತ್ತು ಚಿಂಟು, ಅಪ್ಪು ಎಲ್ಲರೂ ಕೂಡ ಬಂದಿದ್ದರು. ಸೊ ಅವ್ರನ್ನ ಹಾಗೆ ಮಾತಾಡಿಸ್ಕೊಂಡು ಕೂತ್ಕೊಂಡೆಲ್ಲ ಮಾತಾಡಿಕೊಂಡು ಕಡಲೆಪುರಿ ಖಾರನ ತಿಂತಾಯಿದ್ದೀವಿ.
ಹಾಯ್ ಹಾಯ್.
ಹಾಯ್, ಮೈಸೂರು ಪಾಕ್ ತಿಂತೀವಿ ನೋಡಿ ಗಾಯ್ಸ್. ನೀವು ತಿಂತೀರಾ?
ಇಲ್ಲಿಂದಾನೆ ಡನ್ಸೋ ಮಾಡ್ಬಿಡ್ತೀವಿ ಬಿಡಿ.
ಭಾರ್ಗವಿ ತೋರ್ಸ್ಬೇಡ, ಕಾಪಿರೈಟ್ ಬರ್ತದೆ.
ಡೊಂಗೋ ಬೇರೆ
ನಮಗ್ ಗೊತ್ತಿಲ್ಲ ಕಣಮ್ಮ.
ಎಲ್ರು ಸೀರೆ ಹೇಳ್ತಾರೆ.
ಬೇಕಾದವರು ಅಡ್ರೆಸ್ ಹೇಳ್ಬಿಡು, ಕುರುಬಳ್ಳಿಗೆ ಬನ್ನಿ ಅಂತ.
ಹಾ, ಕುರ್ಬಳ್ಳಿ ಬಸ್ ಸ್ಟ್ಯಾಂಡು ಯಾವ್ದು ಅಣ್ಣಮ್ಮ ದೇವ್ರಿಗೆ ಕುಣ್ಸಿರೋ ಹತ್ರ.
ಏಯ್ ಅಣ್ಣಮ್ಮ ದೇವರಲ್ಲ ಕಣದು, ಚಿಕ್ಕಮ್ಮ ದೊಡ್ಡಮ್ಮ.
ಹಾ, ಚಿಕ್ಕಮ್ಮ ದೊಡ್ಡಮ್ಮ
ಚಿಕ್ಕಮ್ಮ ದೊಡ್ಡಮ್ಮ.
ನಾಲ್ಕು ದೇವಸ್ಥಾನ ಕುಣ್ಸಿರೋದು.
ಹೋಗಿದ್ರಾ? ಚಿಕ್ಕನು ಕರ್ಕೊಂಡು ಹೋಗ.
Good morning friends. ಅಮ್ಮ, ನಿನ್ನೆ
ಜಾತ್ರೆಗೆ ಹೋಗಿ ಬಂದಮೇಲೆ vlogನ ಕಂಟಿನ್ಯೂ ಮಾಡಲಿಲ್ಲ, ಯಾಕೋ ಮೈಕೈನೆಲ್ಲ ನೋವು. ಹಾಗಾಗಿ ಮನೆಗೆ ಬಂದಮೇಲೆ vlogನ ಏನು ಕಂಟಿನ್ಯೂ ಮಾಡಲಿಲ್ಲ. ಇವತ್ತು ಸಂಡೇ ಮಾರ್ನಿಂಗ್ ಹಾಗೆ vlogನ ಕಂಟಿನ್ಯೂ ಮಾಡೋಣ ಅಂತ ಕಾಫಿ ಮಾಡ್ಕೊಂಡಿದ್ದೀನಿ, ದೊಡ್ಡ ಗ್ಲಾಸಲ್ಲಿ ಕಾಫಿ. Because ನಾನು ಬಿಸ್ಕೆಟ್ ತಿಂತೀನಿ ಇವತ್ತು, ಸಂಡೇ ಅಲ್ವಾ, ಸೊ ಹಾಗಾಗಿ ಬಿಸ್ಕೆಟ್ ತರಿಸ್ಕೊಂಡಿದ್ದೆ. ಹಸ್ಬೆಂಡಲ್ಲಿ ತರಕಾರಿ ಹೆಚ್ಚುತ್ತಾ ಇದ್ದಾರೆ, ಅದೇ ಶಬ್ದ. ಅವ್ರಿಗೆ ಏನಕ್ಕೆ ಗೊತ್ತಾ ಅಷ್ಟೊಂದು ಇದು ಇಂಟ್ರೆಸ್ಟ್? ಯಾಕೆ ಪಾಪ ತರಕಾರಿ ಹೆಚ್ಚಕ್ಕೆ ಎಷ್ಟೊಂದು ಇಂಟ್ರೆಸ್ಟು?
ಹೊಸ ಚಾಕು ಇಟ್ಕೊಂಡು.
ಅಲ್ಲಿಂದ ಹೊಸ ಚಾಕು ತಗೊಂಡ್ಬಂದಿದ್ದಾರೆ, ಅದಕ್ಕೆ ಅದು ಹೆಂಗ್ ವರ್ಕ್ ಆಗುತ್ತೆ ಅಂತ ನೋಡೋ ತರ ಕ್ಯೂರಿಯಾಸಿಟಿ. ಅದಕ್ಕೆ ಆರಾಮಾಗಿ ಕುತ್ಕೊಂಡು ಕಾಫಿ ಕುಡಿದ್ಬಿಟ್ಟು ಆಮೇಲೆ ಹೆಚ್ಚ್ರಿ ಅಂತ ಹೇಳಿದ್ರೆ ಇಲ್ಲ ಇಲ್ಲ ಫಸ್ಟ್ ಹೆಚ್ಚ್ಬಿಡ್ತೀನಿ ಅಂತೇಳಿ ಹೋಗಿ ಹೆಚ್ಚ್ತಾ ಇದ್ದಾರೆ. ಹೆಂಗಿದೆ ರಿವ್ಯೂ ಚಾಕುದು?
ಹೊಸ ಚಾಕು ಪರವಾಗಿಲ್ಲ.
ಪರವಾಗಿಲ್ವಾ? ಎಷ್ಟು ಕೊಟ್ಟಿದ್ದು ನಾವು? 50.
ಹಾಂ.
ತೋರ್ಸಂಗೆ ಚಾಕುನ. 50 ರುಪೀಸ್ ಆ ಚಾಕುಗೆ ಕೊಟ್ಟಿದ್ದು. ಆ ಒಂದು ಕ್ಯೂರಿಯಾಸಿಟಿಗೆ ನಾನು ಫಸ್ಟ್ ಹೆಚ್ಚ್ತೀನಿ ಫಸ್ಟ್ ಹೆಚ್ಚ್ತೀನಿ ಅಂತ ಹೋಗಿ ಕೂತ್ಕೊಂಡು ತರಕಾರಿ ಹೆಚ್ಚ್ತಾ ಇದ್ದಾರೆ. ನಾನು ಆರಾಮಾಗಿ ಟಿವಿ ನೋಡ್ಕೊಂಡು ಕಾಫಿ ಕುಡೀರಿ ಅಂತ ಹೇಳಿದ್ರೆ ಹಂಗೆ ಮಾಡ್ತಾ ಇದ್ದಾರೆ. ನಾನು ಪಾತ್ರೆ ಎಲ್ಲ ತೊಳೆದೆ, ಪಾತ್ರೆ ತೊಳೆದ್ಬಿಟ್ಟು ಕಾಫಿ ಮಾಡ್ಕೊಂಡು ಬಂದಿದ್ದೀನಿ. ಬಿಸ್ಕೆಟ್ ತಿಂದ್ಬಿಟ್ಟು ಆಮೇಲೆ ಹಾಗೆ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ದೇವ್ರ ಪೂಜೆ ಮಾಡಬೇಕು. ನನ್ನ ಮಗ ಅಲ್ಲೇ ಇದ್ದಾನೆ, ಕುರುಬ್ರಳ್ಳಿಲೇ ಇದ್ದಾನೆ. ಇವತ್ತು ಬಂದ್ಬಿಟ್ಟು ದೇವ್ರದ್ದು ಮೆರವಣಿಗೆ ಎಲ್ಲ ಇರುತ್ತೆ, ಎತ್ತುತ್ತಾರೆ ದೇವ್ರನ್ನ. ಸೊ ಹಂಗಾಗಿ ಹೆಂಗೂ ಇವತ್ತು ರಜಾ ಅಲ್ವಾ, ಮತ್ತು ಅಪ್ಪು ಕೂಡ ಅಲ್ಲೇ ಇದ್ದ. ಸೊ ಅಪ್ಪು, ಪ್ರಿಯಾಂಕಾ, ಆಮೇಲೆ ಚಿಂಟು, ಚಿಂಟು ಅಂದರೆ ಪ್ರಿಯಾಂಕಾ ತಮ್ಮ, ಆಮೇಲೆ ಗೀತಕ್ಕ ಎಲ್ಲರೂ ಕೂಡ ಅಲ್ಲೇ ಇದ್ದರು. ಸೊ ಎಲ್ಲರೂ ಇದ್ದಾರೆ, ಮಮ್ಮಿ ನಾನು ಇರ್ತೀನಿ ಅಂತೇಳಿ ಅವನು ದೇವ್ರ ಹತ್ರ ಬರಲೇ ಇಲ್ಲ. ಅವನು ಹಂಗಿಂದಂಗೆ ಡೈರೆಕ್ಟು ಮನೆಗೆ ಹೋದವನು ಅಲ್ಲೇ ಅಪ್ಪು ಜೊತೆ ಆಟ ಆಡ್ಕೊಂಡೇ ಇದ್ಬಿಟ್ಟ. ಸೊ ಇವತ್ತು ಹೋಗಿ ದೇವ್ರ ಹತ್ರ ಎಲ್ಲ ನೋಡ್ಕೊಂಡು, ನಾವು ಮಾತ್ರ ದೇವ್ರ ಹತ್ರ ಹೋಗಿ ಕೈ ಮುಕ್ಕೊಂಡು ಬಂದ್ವಿ. ಮತ್ತು jaatre ಎಲ್ಲ ನೋಡಿಕೊಂಡು. ಯೂಶ್ವಲಿ ಏನು ಗೊತ್ತಾ, ಆ ಥರ jaatre ಅಂತೆಲ್ಲ ಇದ್ರೆ ನನಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ನನ್ನ ಹಸ್ಬೆಂಡ್ ಹೇಳ್ಕೊಂಡು ಹೇಳ್ಕೊಂಡು ಬರ್ತಾರೆ, ಅದೇನೋ ಗೊತ್ತಿಲ್ಲ. ನೆನ್ನೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಲ್ಲಿ ಇದ್ರು ನಮ್ಮ ಮನೆಯವರು. ಎಲ್ಲ ಕಡೆ ಎಲ್ಲ ಸ್ಟಾಲಲ್ಲೂ ಹೋಗಿ ಹೋಗಿ ನಿಂತ್ಕೊಳ್ತಾ ಇದ್ದಾರೆ. ಅನ್ನೆಸೆಸರಿ ಸ್ಟಾಲ್ಗಳಲ್ಲೂ ಹೋಗಿ ಮುಂದೆ ನಿಂತ್ಕೋತಾ ಇದ್ದಾರೆ ನೋಡ್ಕೊಂಡು. ಅಲ್ಲಿರೋ ಜನಗಳು ಅಷ್ಟೇ, ಏನು ತಗೊಳ್ಳಲ್ಲ ಮಾಡಲ್ಲ, ಸುಮ್ಮನೆ ಹೋಗ್ತಾರೆ ನಿಂತ್ಕೋತಾರೆ, ಹೋಗ್ತಾರೆ ನಿಂತ್ಕೋತಾರೆ. ಫುಲ್ಲು ಟ್ರಾಫಿಕ್ ಜಾಮ್ ಥರ ಆಗ್ಬಿಟ್ಟಿತ್ತು. ನನಗಂತೂ ನನಗೇನಂದ್ರೆ ಏನು ಗೊತ್ತಾ, ದೂರದಿಂದ ಚೆನ್ನಾಗಿ ಕಾಣಬೇಕು. ಅಲ್ಲಿ ಏನು ಕಾಣ್ತಾ ಇದೆ ಸ್ಟಾಲ್ ಅದು, ಅಲ್ಲಿ ಒಂದು ಕಡೆ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಬ್ಯಾಂಗಲ್ ಮತ್ತು ಇದು ಇಯರಿಂಗ್ಸ್ ತೊಗೊಂಡೆ, ತುಂಬ ಚೆನ್ನಾಗಿತ್ತು ಅಲ್ಲಿ. ಕ್ವಾಲಿಟಿ ವೈಸ್ ಇರ್ಬೋದು ಮತ್ತು ಚೆನ್ನಾಗಿತ್ತು, ಡಿಸೈನ್ಸ್ ಎಲ್ಲ ಹೊಸ ಥರನೇ ಇತ್ತು. ಸೊ ಹಾಗಾಗಿ ಅದೊಂದೇ ಅಂಗಡಿಲಿ ನಾನು ಪರ್ಚೇಸ್ ಮಾಡಿದ್ದು. ಇನ್ನು ಯಾವ ಅಂಗಡಿಗೆ ಹೋದರೂ ಮತ್ತೆ ಅದೇ ಹಳೇ ಡಿಸೈನು ಮತ್ತು ಅದೇ ಇದು. ಹಂಗಾಗಿ ನಾನು ಇನ್ನೆಲ್ಲೂ ಹೋಗಲಿಲ್ಲ, ಇನ್ನೇನೂ ಹೋಗಿ ತೊಗೊಳ್ಳೂ ಇಲ್ಲ. ಜೊತೆಗೆ ಸ್ವಲ್ಪ ಮೈಕೈ ನೋವು ಇದ್ದಿದ್ದರಿಂದ ಕೂಡ ನನಗೆ ಅಷ್ಟೊಂದು ಇಂಟ್ರೆಸ್ಟೇ ಇರಲಿಲ್ಲ. ಸೊ ಇನ್ನೊಂದು ಕಡೆ ನನಗೆ ಅದು ಎಲಿಫೆಂಟ್ ತೊಗೋಬೇಕಂತ ಆಸೆ ಇತ್ತು. ಬಟ್ ಹೋಗುವಾಗಲೇ ನೋಡಿದ್ವಿ ನಾವು, ಇತ್ತು ಎರಡು ಗೋಲ್ಡನ್ ಕಲರ್ದು. ನಾವೇನು ಅನ್ಕೊಂಡ್ವಿ, ಮನೆಗೆ ಎತ್ಕೊಂಡು ಹೋಗಿ ಮತ್ತೆ ಅಲ್ಲಿಂದ ವೆಯ್ಟು ಮತ್ತೆ ಎತ್ಕೊಂಡು ಬಂದು ಇದು ಮಾಡೋದಕ್ಕಿಂತ ನಾವು ಮನೆಗೆ ರಿಟರ್ನ್ ಬರುವಾಗ ಎತ್ಕೊಂಡ್ಬರೋಣ ಅಂತ ಪ್ಲ್ಯಾನ್ ಮಾಡಿದ್ರೆ ಅಲ್ಲಿ ಬರೋಷ್ಟರಲ್ಲಿ ಒಂದೂ ಇಲ್ಲ.
ಅದು ಯಾವುದೋ ಒಂದು ಜೊತೆ ಎರಡು ಜೊತೆ ಮಾತ್ರ ಇತ್ತು. ಒಂದು ಸಿಲ್ವರ್ ಇತ್ತು, ಒಂದು ಕಾಪರ್ ಇತ್ತು. ಸಿಲ್ವರ್ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಕಾಪರ್ ಮಾತ್ರ ಸ್ವಲ್ಪ ಕಿವಿ ಹತ್ರ ಕಟ್ಟಾಗ್ಬಿಟ್ಟಿತ್ತು ಆನೆದು. ಅದಕ್ಕೆ ತರ್ತೀವಿ, ಊನ ಇರೋದು ಯಾಕೆ ತರಬೇಕು, ಚೆನ್ನಾಗಿರೋದೇ ತರೋಣ. ನಾಳೆ ಇನ್ನೂ ಹೊಸ ಸ್ಟಾಕ್ಗಳು ಹಾಕ್ತಾರಲ್ವ ಇವತ್ತು, ಹೆಂಗೂ ಹೋಗೇ ಹೋಗ್ಲೇಬೇಕು, ನನ್ನ ಮಗನ ಕರ್ಕೊಂಬರೋದಕ್ಕೆ ಹೋಗ್ಲೇಬೇಕಲ್ವ. ಸೊ ಅವಾಗ ಹೋಗಿ ತೊಗೊಂಬರೋಣ. ಮತ್ತು ನನ್ನ ಫ್ರೆಂಡು ಸ್ಯಾರಿ ಕೂಡ ಕಂಪ್ಲೀಟ್ ಆಗಿದೆ, ಅದನ್ನು ಕೂಡ ಹೋಗಿ ಕೊಟ್ಬಿಟ್ಟು ಹಂಗೆ ಮಾತಾಡ್ಸ್ಕೊಂಬರೋಣ ಅಂತೆಲ್ಲ ಅಂದ್ಕೊಂಡ. ಸೊ ಹಂಗಾಗಿ ಹೋಗಲಿಲ್ಲ, ಜಾಸ್ತಿ ಏನು ಇದು ಮಾಡಲಿಲ್ಲ. ಎಷ್ಟು ಬೇಕು ಅಷ್ಟು ತೊಗೊಂಡು, ನಾನು ಏನು ತೊಗೊಂಡೆ ಅಂಥೇಳಿ ತೋರಿಸ್ತೀನಿ. ಫಸ್ಟು ಕಾಫಿ ಕುಡ್ಬಿಡ್ತೀನಿ, ತಣ್ಣಗಾಗುತ್ತೆ, ಆಮೇಲೆ ತೋರಿಸ್ತೀನಿ. ತಣ್ಣಗೆ ಆಗ್ಬಿಟ್ಟಿತ್ತು ಮಾತಾಡ್ತಾ ಮಾತಾಡ್ತಾ. ನನಗೆ ಬಿಸಿ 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 ಇರಬೇಕು ಕಾಫಿ, ಇಲ್ಲಾಂದರೆ ಒಂಥರ ಇಷ್ಟನೇ ಆಗಲ್ಲ. ಸೊ ಈ ಒಂದು ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ಇವಾಗ ರೆಡ್ ಕಲರ್ ತಂದಮೇಲೆ ಅನ್ಕೋತಾ ಇದ್ದೀನಿ, ಅಯ್ಯೋ ಪಿಂಕ್ ತೊಗೊಂಡಿದ್ರೆ ಚೆನ್ನಾಗಿರ್ತಾ ಇತ್ತಲ್ಲ, ಪಿಂಕ್ ಇರಲಿಲ್ಲ ಅಂತ. ಸೊ ಈ ಒಂದು ಇಯರಿಂಗ್ಸ್ ತೊಗೊಂಡೆ, 100 ರುಪೀಸ್ ಅಂತ ಹೇಳಿದ್ರು. ಅದೊಂದು ಇಯರಿಂಗ್ಸ್ ತೊಗೊಂಡೆ. ಆಮೇಲೆ ಬ್ಯಾಂಗಲ್ ತೊಗೊಂಡಿದ್ದೆ. ಬ್ಯಾಂಗಲ್ ಈ ಒಂದು ಕಲರ್ನ ನಾನು ಅವತ್ತು ಇದರಲ್ಲೂ ಕೂಡ ಹುಡುಕಿದ್ದೆ, ಬಟ್ ಸಿಕ್ಕಿರಲಿಲ್ಲ ನನಗೆ ಅಂದ್ಬಿಟ್ಟು ಇದೊಂದು ಕಲರ್. ಇದೇನು ಗೊತ್ತಾ, ನಾವು ಅಂಗಡಿನಲ್ಲಿ ತೊಗೊಂಡ್ರೆ 120 ರುಪೀಸ್, ಬಟ್ ಈ ಥರ ಸ್ಟಾಲಲ್ಲಿ ತೊಗೊಂಡ್ರೆ ಜಸ್ಟ್ 100 ರುಪೀಸ್ ಅಷ್ಟೇ. ಅವತ್ತು ನಾನು ತೊಗೊಂಡಿರೋವಂಥ ಬಳೆ ಕೂಡ ಅಲ್ಲಿತ್ತು. ಅದು ಮತ್ತು ಒಂಥರ ಬರೀ ಸ್ಟೋನ್ ಇದು ಬರುತ್ತಲ್ಲ, ಕುಂದನ್ದು ಬರುತ್ತಲ್ಲ, ಅದು ಇತ್ತು. ಅದೆಲ್ಲನೂ 100 ರುಪೀಸ್ ಅಂತ ಹೇಳಿದ್ರು. ಬಟ್ ನನಗೆ ಈ ಕಲರ್ ಬೇಕಿತ್ತು. ನನಗೆ ಈ ಪರ್ಟಿಕ್ಯುಲರ್ ಈ ಕಲರಲ್ಲಿ ಇದೊಂದೇ ಡಿಸೈನಲ್ಲೇ ಇದ್ದಿದ್ದು, ಬೇರೆ ಯಾವ ಡಿಸೈನಲ್ಲೂ ಇರಲಿಲ್ಲ. ಸೊ ಹಂಗಾಗಿ ಇದನ್ನೇ ತೊಗೊಂಡೆ ನಾನು. ಯಾಕೆ ಈ ಡಿಸೈನನ್ನು, ಈ ಕಲರ್ ಪರ್ಟಿಕ್ಯುಲರ್ ಆಗಿ ಯಾಕೆ ಇದೇ ಕಲರ್ನೇ ತೊಗೊಂಡಿದ್ದೀನಿ ಅಂತ ಮುಂದೆ ಬರುವಂಥ ಬ್ಲಾಗ್ಗಳಲ್ಲಿ ಹೇಳ್ತೀನಿ ಅಂತ. ಸದ್ಯ ಇವಾಗ ಹೇಳೋದಿಲ್ಲ ಅದನ್ನು. ಸೊ ಇದೊಂದು ಡಜನ್ ಬಳೆ, ಅದು 100 ರುಪೀಸ್ ಅಂತ ಹೇಳಿದ್ರು. ಅದೊಂದು ಬಳೆ ತೊಗೊಂಡೆ. ಆಮೇಲೆ ಅದೊಂದು ಇಯರಿಂಗ್ಸ್ ತೊಗೊಂಡೆ. ಇವಾಗ ಅನ್ನಿಸ್ತಾ ಇದೆ ಪಿಂಕ್ ಅಂತೇಳಿ. ನೋಡೋಣ, ಇದನ್ನು ರಿಟರ್ನ್ ಕೊಟ್ಬಿಟ್ಟು ಅವ್ರಿಗೆ ಪಿಂಕ್ ಕಲರ್ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರಾ ಇವತ್ತು ಹೋಗ್ಬಿಟ್ಟು ವಿಚಾರಿಸ್ತೀನಿ ಅದೇ ಅಂಗಡಿಗೆ ಹೋಗಿ. ಬಟ್ ಚೆನ್ನಾಗಿದೆ ಇದು ಕೂಡ, ಒಂಥರ ರೆಡ್ ಅಲ್ಲ ಇದು, ಒಂಥರ ಏನು ಹೇಳ್ತಾರೆ ಅವಳ ಥರ ಇದೆ ಇದು. ಸೊ ಅವಳ ಕಲರ್ ಬರುತ್ತಲ್ಲ ಆ ಥರ ಇದೆ, ಫುಲ್ ರೆಡ್ಡು ಬರಲ್ಲ ಇದು. ಹಾಗಾಗಿ ಮತ್ತು ಇದರಲ್ಲೇ ಬೇರೆ ಬೇರೆ ಡಿಸೈನ್ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು ಆ ಒಂದು ಸ್ಟಾಲಲ್ಲಿ. ದೇವಸ್ಥಾನ ಅಂದರೆ ದೇವ್ರು ಕೂರಿಸಿದ್ರಲ್ಲ, ಅದ್ರ ಪಕ್ಕದ ರೋಡಲ್ಲಿ ಹಾಕಿರೋವಂಥದ್ದು, ಬೇಕ್ರಿ ಆಪೋಸಿಟ್ ಹಾಕಿರೋದು, ಅಲ್ಲಿ ಚೆನ್ನಾಗಿತ್ತು. ಸೊ ಇವಾಗ ನನ್ನ ಹಸ್ಬೆಂಡು ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ತರಕಾರಿನ. ಈಗ ವೆಜಿಟೇಬಲ್ ಬಾತ್ ಮಾಡ್ತೀನಿ. ಸೊ ನಾನ್ ವೆಜ್ ಎಲ್ಲ ಏನು ಮಾಡೋದಿಲ್ಲ, ನನ್ನ ಮಗ ಅಲ್ಲಿರೋದ್ರಿಂದ ನಾನ್ ವೆಜ್ ಎಲ್ಲ ಇವತ್ತೇನು ಮಾಡಲ್ಲ. ಸೊ ಜಸ್ಟ್ ವೆಜಿಟೇಬಲ್ ಬಾತ್ ಮಾಡಿಬಿಟ್ಟು ಮತ್ತೆ ಮಧ್ಯಾಹ್ನ ಪಾಪ ಹೋಗೋದು,
ಹ್ಞೂ.
ಮಧ್ಯಾಹ್ನದ ಮೇಲೆ ಹೋಗ್ತೀವಿ. ಹೋಗ್ಬಿಟ್ಟು ದೇವ್ರನ್ನ ನೋಡ್ಕೊಂಡು. ಇವತ್ತೆಲ್ಲ ಅನ್ನದಾನ ನಡೀತಾ ಇರುತ್ತಲ್ಲಿ, ಯಪ್ಪ ದೇವ್ರ ಕಾಲಿಡೋಕ್ಕೂ ಜಾಗ ಇರಲ್ಲ ಇವತ್ತು ಅನ್ನದಾನ ದಿನ. ಅದರಲ್ಲೂ ನಾನ್ ವೆಜ್ ಅಡುಗೆ ಮಾಡಿಸ್ಬಿಟ್ರಂತೂ ಇದ್ದಿದ್ದು ಕಷ್ಟ. ಅಲ್ಲಿ ಹಾಕಿದ್ರು 29ಗೆ ಅನ್ನದಾನ ಅಂತೇಳಿ ಹಾಕಿದ್ರು. ನಾವು ದೇವ್ರು ನೋಡ್ತೀವಿ ಅಂತ ಹೋದ್ರೂ ಅಲ್ಲಿ ಬಿಡೋದಿಲ್ಲ ಜನಗಳು ಅನ್ನದಾನ ಇರೋದ್ರಿಂದ. ಸೊ ಹಂಗಾಗಿ ಇವತ್ತು ಹೋಗಲ್ಲ. ನಿನ್ನೆ ನೋಡ್ಕೊಂಬಂದ್ವಲ್ಲ, ಮೆರವಣಿಗೆ ಬಂದಾಗ ದೇವ್ರ ಕೈ ಮುಕ್ಕೊಂಬರೋದು ಅಷ್ಟೇ. ಸೊ ನಾನು ಮದುವೆಗೆ ಮುಂಚೆಯಿಂದನೂ ಹೋಗ್ತಾ ಇದ್ದೆ ಜಲದಿಗೆರೆ. ಚಿಕ್ಕಮ್ಮ ದೊಡ್ಡಮ್ಮ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಸೊ ಇವಾಗ ಹೌದು, ಈ ವರ್ಷ ಏನು ಅಷ್ಟೊಂದು ಅನಿಸಿಲ್ಲ ಅಲ್ವ ರೀ?
ಹ್ಞೂ.
ಈ ವರ್ಷ ಅಷ್ಟೊಂದು ಅನಿಸಿಲ್ಲ. ಪ್ರತಿ ವರ್ಷ ಗ್ರ್ಯಾಂಡ್, ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು, ಅಷ್ಟೊಂದು ಅನಿಸಿಲ್ಲ. ಅಲ್ಲಿ ಒಳಗಡೆ ಏನು ಗೊತ್ತಾ, ಆಟ ಆಡ್ತಾ ಇದ್ರಲ್ಲ ಮಕ್ಕಳು, ಅದ್ರೊಳಗಡೆ ಹೋಗೋಣ ಅಂತಂದ್ರೆ ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ಜನ. ಅದೇನು ಕ್ರೇಜು ಆಟ ಆಡೋದಕ್ಕೆ, ಅಪ್ಪ ದೇವ್ರೆ, ನನಗಂತೂ ಭಯ ಆಗ್ತಾಯಿತ್ತು. ಆ ತೊಟ್ಲು ಹಿಂಗೆ ತಿರುಗ್ತಾ ಇದ್ರೆ ಕೆಳಗಡೆ ಬರುವಾಗ ಹಿಂಗೆ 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 ಆಡ್ತಾ ಇತ್ತು. ನನ್ನ ಮಗಂಗೆ ಎದುರಿಸಿ ಬಂದಿದ್ದೀನಿ, ನೀ ಹೋಗ್ಕೂಡ್ದು ಅಂದರೆ ಹೋಗ್ಕೂಡ್ದು, ಯಾರು ದೊಡ್ಡವ್ರು ಇದ್ರೆ ಮಾತ್ರ, ಪಕ್ಕದಲ್ಲಿ ದೊಡ್ಡವ್ರು ಕೂತ್ಕೊಂಡ್ರೆ ಮಾತ್ರ ಹೋಗ್ಬೇಕು ಅಂತ ಹೇಳ್ಬಿಟ್ಟು, ನಾನು ಹೋಗಲ್ಲ ಮಮ್ಮಿ, ನಾನು ಹೋಗಲ್ಲ ಮಮ್ಮಿ ಅಂತ ಹಂಗಾಗಿ ಬಿಟ್ಬಿಟ್ಟು ಬಂದೆ ಅಲ್ಲಿ. ಸೊ ಈಗ ಹೋಗಿ ಮಧ್ಯಾಹ್ನ ಮತ್ತೆ ಸಂಜೆ ಅಷ್ಟು ಕರ್ಕೊಂಬರ್ಬೇಕು, ಮೆರವಣಿಗೆ ಎಲ್ಲ ಮುಗಿದ್ಮೇಲೆ ಕರ್ಕೊಂಬರ್ಬೇಕು. ಅದೆಲ್ಲ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಅದನ್ನೆಲ್ಲ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಈ ಬ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching. ಹೇಳು ಪಾಪ, thanks for watching ಅಂತ ರೀ ಹೇಳು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳು. ಹಿಂಗೆ ಅಂದ್ಬಿಟ್ರೆ ಆಗೋಯ್ತು.